ಎಸ್, ಈ ದೇಶದ ಕತೆ ಇಷ್ಟೇ ಕಣಪ್ಪು, ಇಲ್ಲಿ ಚಿಂತೆ ಮಾಡಿ ಲಾಭ ಇಲ್ಲಪ್ಪ ಅನ್ನೋ ಮಾತು ಈ ದೃಶ್ಯಕ್ಕೆ ಸ್ಪಷ್ಟ ನಿದರ್ಶನವಾಗಿದೆ. ನೀವು ನೋಡ್ತಿರೋ ಈ ದೃಶ್ಯ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನದ್ದು. ಕಳೆದ 20 ವರ್ಷಗಳಿಂದ ಮೂಲಭೂತ ಸೌಕರ್ಯಗಳಿಲ್ಲದೆ ಇಲ್ಲಿನ ಜನ ಪರದಾಡ್ತಾ ಇದ್ದಾರೆ. ಮಳೆ ಬಂದರೆ ಮನೆಗಳಿಗೆ ನೀರು ನುಗ್ಗುತ್ತೆ, ಕೊಳಚೆ ನೀರು ರಸ್ತೆಯಲ್ಲಿ ಹರಿಯುತ್ತಾ ಇದೆ, ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲ. ನಮ್ಮ ಸಮಸ್ಯೆಯನ್ನು ಬಗೆಹರಿಸಿ, ಇಲ್ಲದಿದ್ದರೆ ನಮಗೆ ಒಂದು ತೊಟ್ಟು ವಿಷ ಕೊಟ್ಟು ಬಿಡಿ ಅಂತ ಗ್ರಾಮಸ್ಥರು ಗ್ರಾಮವನ್ನೇ ತೊರೆಯಲು ಮುಂದಾಗಿದ್ದಾರೆ. ಹೌದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ತವರು ಜಿಲ್ಲೆ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ Devarayashettypura ಗ್ರಾಮದ ಹೊಸ ಬಡಾವಣೆಯಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲದೆ ನಿವಾಸಿಗಳು ಪರಿತಪಿಸ್ತಾ ಇದ್ದಾರೆ. ಶಾಸಕ ದರ್ಶನ್ ಧ್ರುವನಾರಾಯಣ್ ಪ್ರತಿನಿಧಿಸುವ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ Devarayashettypura ಗ್ರಾಮದಲ್ಲಿ ನಿವಾಸಿಗಳು ಅಕ್ಷರಶಃ ರೊಚ್ಚಿಗೆದ್ದಿದ್ದಾರೆ. ಗ್ರಾಮದ ಎಚ್.ಎಂ. ಮಹದೇವಪ್ಪ ಎಂಬಾತ 2022ರಲ್ಲಿ ತಹಸೀಲ್ದಾರ್ ಮತ್ತು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಸಮ್ಮುಖದಲ್ಲಿ ಗ್ರಾಮದ ಸರ್ವೆ ನಂಬರ್ 32/1ರಲ್ಲಿ ಬರುವ ಜಮೀನಿನಲ್ಲಿ ಸುಮಾರು 10 ಅಡಿ ಜಾಗವನ್ನು ಸಾರ್ವಜನಿಕರು ತಿರುಗಾಡಲೆಂದು 80,000 ರೂಪಾಯಿ ಹಣ ಪಡೆದು ಜಾಗವನ್ನು ಬಿಟ್ಟುಕೊಟ್ಟಿದ್ದರು. ಆದರೆ ಜಮೀನಿನ ಮಾಲೀಕ ರಸ್ತೆ ನನಗೆ ಸೇರಿದ್ದು ಅಂತ ಖ್ಯಾತೆ ತೆಗೆದು ಗ್ರಾಮಸ್ಥರಿಗೆ ತಿರುಗಾಡುವ ರಸ್ತೆಯನ್ನ ಬಂದ್ ಮಾಡಿದ್ದಾನೆ ಅಂತ ಇಲ್ಲಿನ ಜನ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಇದರಿಂದ ನಿವಾಸಿಗಳು ಓಡಾಡಲು ತುಂಬಾ ತೊಂದರೆ ಆಗ್ತಾ ಇದೆ. ಅಲ್ಲದೆ ಬೀದಿಯಲ್ಲಿ ಒಳಚರಂಡಿ ವ್ಯವಸ್ಥೆ ಇಲ್ಲದೆ ಕೊಳಚೆ ನೀರು ಮನೆಯ ಮುಂದೆ ಹರಿತಾ ಇದ್ದು ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿಯಲ್ಲಿದ್ದಾರೆ. ಮಳೆ ಬಂದಾಗ ಮನೆಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗ್ತಾ ಇದೆ. ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಗ್ರಾಮಸ್ಥರು ರೊಚ್ಚಿಗೆದ್ದು ಸ್ವಂತ ಖರ್ಚಿನಲ್ಲಿ ಜೆಸಿಬಿಯಿಂದ ಚರಂಡಿ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. 2-3 ದಿನಗಳಿಂದ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಮನೆಗಳು ಜಲಾವೃತವಾಗಿವೆ. ಇದೇ ರೀತಿ ಮುಂದುವರೆದರೆ ನಾವು ಗ್ರಾಮವನ್ನೇ ತೊರೆಯುತ್ತೇವೆ. ನಮ್ಮ ಸಮಸ್ಯೆಯನ್ನು ಕೂಡಲೇ ಬಗೆಹರಿಸಿ, ಇಲ್ಲದಿದ್ದರೆ ಕುಟುಂಬ ಸಮೇತ ತಾಲೂಕು ಕಚೇರಿಯಲ್ಲಿ ಉಗ್ರ ಹೋರಾಟವನ್ನು ನಡೆಸಲಾಗುತ್ತದೆ ಅಂತ ಇಲ್ಲಿನ ಗ್ರಾಮಸ್ಥರು ಆಕ್ರೋಶವನ್ನು ಹೊರಹಾಕಿದ್ದಾರೆ.
ನಾವು ಹೆಂಗೆ ಈಗ ಮನೆ ಕಳೋದು? ಈಗ 20 ವರ್ಷ ಆಯಿತು ಇಲ್ಲಿ ಜಾಗ ಕೊಟ್ಟು. ನಮಗೆ ಈಗ ಏನು ಹೋಗೋಕೆ ನೀರು ಪರು ಏನು ಹೋಗಕ್ಕೆ ಜಾಗ ಇಲ್ಲ. ಈಗ ಯಾರು MLA ಅವರು ಎಲ್ಲ ಕಾಸಿದವರು ಎಲ್ಲ ಹೋಗಿ ಆಫೀಸ್ಗೆ ಹೋಗಿ ಎಲ್ಲನೂ ಕೇಳಿದ್ನು, ಅವ್ರು ಏನು ಮಾತಾಡ್ತಾ ಇಲ್ಲ. 4ನೇ ತಾರೀಕು ಕಳ್ಕೊಂಡು ಮಾಡ್ತೀವಿ ಅಂತಾರೆ. ಅಲ್ಲಿವರ್ಗಂಟ ಮನೆ ಒಳಕ್ಕೆ ನುಗ್ಗಿ ಎರಡು ಮನೆಯವ್ರು ಅಡುಗೆ ಮಾಡ್ಕೊಂಡಿಲ್ಲ ನೆನ್ನೆ ಮೊನ್ನೆ ದಪ್ಪಗಳು. ಇವು ಎಲ್ಲ ವ್ಯವಸ್ಥೆ ಬಂದು ಮಾಡಿಕೊಡ್ಬೇಕು ನಾವು.
ಈ ಡ್ರೈನೇಜು ನೀವೇ ತೆಗಿಸಿರೋದಾ?
ಹ್ಞೂ, ನಾವೇ ತಗಸಿರೋದು. ಎಲ್ಲ ಕಾಸು ಹಾಕಿ 200 ರೂಪಾಯಿ ಹಾಕಿ ತಂದು ಪೋಕ್ಲೇನು ರಾತ್ರಿ ಒಡಸ್ಬಿಟ್ಟು ಹೋಗಿರೋದು ಸಹ. ಈಗ ಅವ್ರು ಯಾರು ಬಂದು ಏನು ಮಾತಾಡ್ತಾ ಇಲ್ಲ. ಬಂದು ನಮ್ಗೆ ವ್ಯವಸ್ಥೆ ಮಾಡಿಕೊಡ್ಬೇಕು.
ನಿಮ್ಮ ಹೆಸರು?
ಸುನಂದ.
ಇಲ್ಲಿ ರೋಡ್ನ ವ್ಯವಸ್ಥೆ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ. ಮುಂದೆ ನೋಡಿದ್ರಲ್ಲ ಅಡ್ಡ ಹಾಕೊಂಡ್ರೆ ನೀರು ನಿಂತ್ಕೊತಲ್ಲಿ. ನಾವು ಹೆಂಗೆ ಸಹ ಜೀವನ ಮಾಡೋದು ಇಲ್ಲಿ? ಎಲ್ಲ ಇರೋರೆಲ್ಲ ಬಡ ಜನರೇ ಇಲ್ಲಿ. ಗೇದ್ರುಂಟು ಗೇಯ್ದಿರಿಲ್ಲ. ಮಾಮೂಲಿ ಕೆಲ್ಸಕ್ಕೆ ಹೋದ್ರೆ ಮಾತ್ರ ಸಂದ ಕೂಟ, ಇಲ್ಲಿವರೆ ಇಲ್ಲವೇ ಇಲ್ಲ. ಹಿಂಗಾದ್ರೆ ಈಗಿನ ಇದು ಪ್ರಪಂಚದಲ್ಲಿ 2024ರಲ್ಲಿ ಹೆಂಗೆ ಸಹ ಹಿಂಗಾದ್ರೆ?
ಜಾಗ ನಮ್ದು ಅನ್ಕೊಂಡ್ರು, ಅದಕ್ಕೂ 80,000 ಹೆಚ್ಚು ಕಟ್ಟಿಸಿದ್ರು.
ಹಾಂ, ಜಾಗ ನಮ್ದು ಅನ್ಕೊಂಡ್ರು. ಮನೆಗೆ ಎಲ್ಲ ಬಡ ಕುಟುಂಬದವ್ರು ಇರೋರು ಇಲ್ಲಿ. ಎಲ್ಲ 500 ರೂಪಾಯಿ ಹಾಕ್ಬಿಟ್ಟು ಕೊಟ್ಬಿಟ್ಟಿವಿ.
ಎಷ್ಟು ಕೊಟ್ಟಿದ್ದೀರಾ?
5-5 ಸಾವಿರ ಹಾಕಿ 5-5 ಸಾವಿರ ಹಾಕಿ ಕೊಟ್ಟಿವಿ.
5-5 ಸಾವಿರ ಮಾಡ ಹಾಕಿವಿ. ಒಬ್ಬೊಬ್ರು 5-5 ಸಾವಿರ.
ಹಂಗೆ ಒಬ್ಬೊಬ್ರು ಕುಟುಂಬ 5-5 ಸಾವಿರ ಹಾಕಿ ಕೊಟ್ಟಿವಿ.
80,000 ಕೊಟ್ಟರು.
ಒಟ್ಟಿಗೆ 80,000 ಕೊಟ್ಟಿವಿ. ಇನ್ನೂ ಜಾಗ ಬಿಟ್ಟಿಲ್ಲ. ಬಿಡ್ತೀವಿ ಅಂತ ಇಸ್ಕೊಂಡ್ರು.
ತಹಸೀಲ್ದಾರ್, PDO ಅವರೆಲ್ಲ ಬಂದು ಇಸ್ಕೊಂಡು ಹೋಗಿ.
ತಹಸೀಲ್ದಾರು ಎಲ್ಲ ಬಂದಿದ್ರು. ಅವ್ರ ಕೈಯಾರನೇ ದುಡ್ಡು ಕೊಟ್ರ ಅವ್ರಿಗೂ.
ಹಂಗೂ ಪೇಪರ್ ಮಾಡ್ಕೊಟ್ಟವ್ರ.
ಹಂಗೂ ಪೇಪರ್ ಮಾಡಿಕೊಟ್ಟಿವಿ, ಇನ್ನೂ ಜಾಗ ಬಿಟ್ಟಿಲ್ಲ.
ಹ್ಮ್.
ಡ್ರೈನ್ ತೆಗಿಸ್ಕೋಗಿವಿ, ಅಲ್ಲ ಎಡಂತ್ರ ನಿಂತದ ಅಲ್ವಿ.
ನಮ್ಮ ಕೈನಿಂದ ಎಲ್ಲ ದುಡ್ಡು ಹಾಕಿವಿ ಸರ್, ಕೂಲಿ ಮಾಡಿ.
ನಮ್ಮ ಕೈನಿಂದ ಎಲ್ಲ ದುಡ್ಡು ಹಾಕಿವಿ. ಹಿಂಗಾದ್ರೆ ಹೆಂಗೆ ಸಾ? 2024ರಲ್ಲಿ ನ್ಯಾಯ ಇಲ್ವಲ್ಲ, ನ್ಯಾಯ ದೊರಕ್ತಾ ಇಲ್ವಲ್ಲ, ಹೆಂಗೆ ಸಾ ಇದು?
ನಿಮ್ಮ ಹೆಸರು?
ಸತೀಶ ಅಂತ.
ನಮಸ್ತೆ, ನಾವು ದೇವರಾಯ ಶೆಟ್ಟಿಪುರದಿಂದ ಮಾತಾಡ್ತಾ ಇರೋದು. ಇಲ್ಲಿ ಸುಮಾರು 15 ವರ್ಷದಿಂದ ಕರೆಂಟ್ ಇರಲಿಲ್ಲ. ಕರೆಂಟ್ ವ್ಯವಸ್ಥೆ ಮಾಡಿಕೊಟ್ರು. ನಮಗೂ 15 ವರ್ಷದಿಂದ ಕರೆಂಟ್ ಇಲ್ಲದೆ ಬೆಳಕು ಅನ್ನೋದೇ ಇರಲಿಲ್ಲ. ಈಗ ಕರೆಂಟ್ ವ್ಯವಸ್ಥೆ ಮಾಡಿಕೊಟ್ರು. ಈಗ ಏನಂದರೆ ರೋಡಿನ ವ್ಯವಸ್ಥೆ, ಒಂದು ಚರಂಡಿ ವ್ಯವಸ್ಥೆ, ಮೂಲ ಸೌಕರ್ಯಗಳನ್ನೇ ಮಾಡಿಕೊಡ್ತಾಯಿಲ್ಲ. ನಾವು ಹೋಗಿ ತಹಶೀಲ್ದಾರ್ ಆಫೀಸು, DC office ಎಲ್ಲನೂ ಸುತ್ತಿ ಸಾಕಾಗಿ ಪಂಚಾಯತಿಯವ್ರಿಗೂ ಹೇಳಿದ್ನು. ಪಂಚಾಯತಿಯವರು ಬರ್ತಾರೆ, ನೋಡ್ತಾರೆ, ಆಗುತ್ತೆ ಅಂತಾರೆ. ಮನೆ ಕಟ್ಟೋಕ್ಕೆ, ಮನೆ ನಿರ್ಮಾಣ ಮಾಡೋಕೆ ಮಾತ್ರ ಬಿಲ್ ಮಾತ್ರ ಸ್ಯಾಂಕ್ಷನ್ ಮಾಡ್ತಾರೆ. ಪಂಚಾಯತಿಯಿಂದ ಯಾವುದೇ ಒಂದು ಸೌಕರ್ಯ ಮಾಡಿಕೊಡಿ ಅಂತ ಹೋದ್ರೆ ಯಾವುದಕ್ಕೂ ಕೇರ್ಲೆಸ್ ಮಾಡ್ತಾರೆ. ಇಲ್ಲ ಆಗುತ್ತೆ ಅಂತಾರೆ, ಬರ್ತಾರೆ, ಅಧಿಕಾರಿಗಳೆಲ್ಲ ನೋಡ್ತಾರೆ. PDO ಸದಾ ತಹಶೀಲ್ದಾರು ಖುದ್ದಾಗಿ ಬಂದು ನೋಡಿ ಇಲ್ಲಿ ನಮ್ಮ ವ್ಯವಸ್ಥೆ ನೋಡಿ ಸದಾ ನಮಗೆ ಒಂದು ಅನುಕೂಲ ಮಾಡಿಕೊಡ್ತಾಯಿಲ್ಲ. ಯಾವುದೇ ಅನುಕೂಲನೂ ಮಾಡೋಕೆ ಹಿಂಜರ್ಕೊ ಹೋಯ್ತಾಯಿದ್ದಾರೆ. ಇಲ್ಲಿ ನೀರು ಫುಲ್ ಮಳೆ ಬಂದಾಗ ಮಾತ್ರ ನೀರೆಲ್ಲ ನಿಂತ್ಕೊತದೆ. ಮಳೆ ನೀರಿನ ಮೇಲೆ ಮಲಗೋ ಸ್ಥಿತಿ ಆಗ್ಬಿಟ್ಟಿದೆ. ಮಕ್ಕಳು ಮಾತ್ರ ತಿರ್ಗಾಡೋಕ್ಕೆ ಆಯ್ತಾಯಿಲ್ಲ. ಮೂಲ ಸೌಕರ್ಯಗಳನ್ನ ಮಾಡಿಕೊಡ್ತಾಯಿಲ್ಲ. PDO ಬಂದು ನೋಡ್ಕೊಂಡು ಹೋಗ್ತಾರೆ, ಪಂಚಾಯತವ್ರ ಮೆಂಬರ್ಗಳು ಬಂದು ನೋಡ್ಕೊತಾರೆ. ಮನೆ ಬಿಲ್ ಮಾತ್ರ ಸ್ಯಾಂಕ್ಷನ್ ಮಾಡಿಸ್ತಾರೆ. ಮನೆ ಬಿಲ್, ಮನೆ ಕಟ್ಟಡ ಬಿಲ್ಲೆಲ್ಲ ಸ್ಯಾಂಕ್ಷನ್ ಮಾಡ್ತಾರೆ. ಪಂಚಾಯ್ತಿಗೆ ಹೋಗಿ ದುಡ್ಡನ್ನೆಲ್ಲ ಕಟ್ಬಿಟ್ಟು ಬಂದ್ವಿ. ದುಡ್ಡು ಮಾತ್ರ ಕಟ್ಟಿಸ್ಕೊತಾರೆ, ಸೌಕರ್ಯಗಳು ಮಾತ್ರ ಮಾಡ್ತಾಯಿಲ್ಲ. ನಮ್ಗೆ ಯಾವುದೇ ಅನುಕೂಲಗಳನ್ನ ಮಾಡ್ತಾಯಿಲ್ಲ. ಈಗ ಮಾಡಿಕೊಡ್ಲಿಲ್ಲ ಅಂದರೆ ನಾವು ಮುಂದಕ್ಕೆ ಹೋಗಿ ಪ್ರತಿಭಟನೆ ಮಾಡಬೇಕಾಗುತ್ತೆ. ತಹಶೀಲ್ದಾರು ಬಂದು ನಮಗೆ ಸೌಕರ್ಯಗಳನ್ನ ಮಾಡಿಕೊಡ್ಬೇಕು ಅಂತ ಮನವಿ ಮಾಡ್ತೀವಿ.
ನಿಮ್ಮ ಹೆಸರು?